ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, TET ಪರೀಕ್ಷೆಯ ಹೊಸ ವ್ಯವಸ್ಥೆ ಅಂದ್ರೆ ಬದಲಾದಂತ ಒಂದು ವ್ಯವಸ್ಥೆಯ ಪ್ರಮುಖ ಅಂಶಗಳನ್ನ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಂದಿನ ದಿನಪತ್ರಿಕೆಯ ಇಣುಕು ನೋಟವನ್ನ ಕೂಡ ನಾನು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಈ ಹಿಂದೆ ನಿಮಗೆಲ್ಲ ಗೊತ್ತಿದೆ, TET offline ಇರೋದಿಲ್ಲ, ಆನ್ಲೈನ್ ಆಗುತ್ತೆ ಅಂತಕ್ಕಂಥದ್ದು. ಸೊ ಅದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ ನಿಮಗೆ ಗೊತ್ತಿದ್ರೆ ಒಳ್ಳೇದು ಅಂತಕ್ಕಂಥ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ ವಿಧಾನ, TET ಪರೀಕ್ಷೆ ಈಗ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗುತ್ತೆ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಕರಿತೀವಿ. CBT ರೂಪದಲ್ಲಿ ನಡೆಯುತ್ತೆ. ಅಂದ್ರೆ ಆನ್ಲೈನ್ ವ್ಯವಸ್ಥೆಯಲ್ಲಿ ಅಭ್ಯರ್ಥಿಗಳು ಆನ್ಲೈನ್ ಮೂಲಕವೇ ಪರೀಕ್ಷೆಯನ್ನ ಬರೆದು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕಾಗುತ್ತೆ. ಇದರ ಮೂಲಕ ಪಾರದರ್ಶಕತೆ, CBT ವಿಧಾನದಿಂದ ನಕಲು, ಅಕ್ರಮ, ಮಧ್ಯವರ್ತಿಗಳ ಹಸ್ತಕ್ಷೇಪ ಮುಂತಾದವುಗಳಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಈ ಒಂದು ಪರೀಕ್ಷೆ ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಪರೀಕ್ಷಾ ಕೇಂದ್ರಗಳಿಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳು ಜಿಲ್ಲಾವಾರು ಆನ್ಲೈನ್ ಪರೀಕ್ಷಾ ಕೇಂದ್ರಗಳನ್ನ ಒದಗಿಸಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅತಿ ಶೀಘ್ರದಲ್ಲಿ ಈ ಎಲ್ಲ ವಿಧಾನಗಳಿಗೆ ಒಳಪಟ್ಟಂತೆ ಒಂದು ಅಂಶಗಳನ್ನ ಪರಿಗಣನೆ ಮಾಡಿ ಅವರು ಆನ್ಲೈನ್ ಅಲ್ಲಿ ಯಾವ ರೀತಿ ಪರೀಕ್ಷೆ ಮಾಡಬೇಕು ಅಂತಕ್ಕಂಥ ಸಿದ್ಧತೆಯನ್ನ ಮಾಡಿಕೊಂಡು ನಿಮಗೆ, ಅಂದ್ರೆ ಅವರು ಒಂದು ಟೆಂಡರ್ ಅನ್ನ ಕರೆಯೋರಿದ್ದಾರೆ. ಆ ಟೆಂಡರ್ ಮೂಲಕ ಒಂದು ಕಂಪನಿಗೆ ಇದನ್ನು ಎಲ್ಲವನ್ನು ಪರೀಕ್ಷೆ ಮಾಡುವ ಜವಾಬ್ದಾರಿಯನ್ನು ವಹಿಸಿ ಆ ಟೆಂಡರ್ ಪೂರ್ಣಗೊಂಡ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಅನ್ನು ಮಾಡುವಂತ ವ್ಯವಸ್ಥೆ ಮಾಡ್ತೀವಿ ಅಂತಕ್ಕಂಥದ್ದು ಒಂದಷ್ಟು ಮಾಹಿತಿ ಇದೆ. ಹಾಗೆ ಅಭ್ಯರ್ಥಿಗಳು ಒಟ್ಟು 2,45,000ಕ್ಕಿಂತ ಹೆಚ್ಚು ಜನ TET ಪರೀಕ್ಷೆಗೆ ಅರ್ಜಿಯನ್ನ ಈ ಹಿಂದೆ ಸಲ್ಲಿಸಿದ್ರು. ಮತ್ತೆ ಇನ್ನು ಮುಂದೆ ಕೂಡ ಆ ಒಂದು ಸಲ್ಲಿಸ್ತಕ್ಕಂಥ ನಿರೀಕ್ಷೆ ಇದೆ ಅಂತಕ್ಕಂಥದ್ದು. ಹಾಗೆ ಗ್ರೇಡ್ 1 1ರಿಂದ 5ನೇ ತರಗತಿ ಶಿಕ್ಷಕರಿಗೆ ಸುಮಾರು 1,27,000 ಅಭ್ಯರ್ಥಿಗಳು. ಹಾಗೆ ಗ್ರೇಡ್ 2 6ರಿಂದ 8ನೇ ತರಗತಿ GPSTR ಬರ್ತಕ್ಕಂಥ ಅಭ್ಯರ್ಥಿಗಳಿಗೆ, ಹಾಗೆ ಗ್ರೇಡ್ 2 ಅಂದ್ರೆ GPSTR ಅಭ್ಯರ್ಥಿಗಳು 6ರಿಂದ 8ನೇ ತರಗತಿ 1,74,000 ಅಭ್ಯರ್ಥಿಗಳು. ಹಾಗೆ ಗ್ರೇಡ್ 3 9ರಿಂದ 10ನೇ ತರಗತಿ, ಈಗ ಇದಿನ್ನೂ ಕಂಪ್ಲೀಟ್ ಆಗಿಲ್ಲ, ಇದರ ಬಗ್ಗೆ ಮಾಹಿತಿ ಇಲ್ಲ. ಅಂದ್ರೆ ಈಗೇನು ಕೇಂದ್ರ ಸರ್ಕಾರದಲ್ಲಿ ನ್ಯೂ ಎಜುಕೇಶನ್ ಪಾಲಿಸಿಯಲ್ಲಿ ಬಂದಿರತಕ್ಕಂಥ ಅಂಶಗಳನ್ನ ಆಧರಿಸಿ ಹೇಳ್ತಾ ಇದ್ದಾರೆ. ಅದಕ್ಕೊಂದು 70,000 ಜನ ಅಭ್ಯರ್ಥಿಗಳು ಸಿಗಬಹುದು ಅಂತಕ್ಕಂಥ ಒಂದು ಮಾಹಿತಿ ಇದೆ.
ಪಾಠ.
ಸೊ ಈ ಒಂದು ಮಾಹಿತಿಯನ್ನ ಮುಂದಿನ ದಿನಗಳಲ್ಲಿ ಕನ್ಫರ್ಮೇಶನ್ ನಮಗೆ ಸಿಗುತ್ತೆ. ಇನ್ನು ಉಳಿದಂತೆ ಈ ಆನ್ಲೈನ್ ಮೂಲಕ ಪರೀಕ್ಷೆ ಆದ ಕಾರಣ ಫಲಿತಾಂಶ ಅಂತಕ್ಕಂಥದ್ದು ತ್ವರಿತವಾಗಿ ನಿಮಗೆ ಸಿಗುತ್ತೆ. ಈವನ್ ಅಲ್ಲೇ ನಿಮಗೆ ಅಂದ್ರೆ ಪರೀಕ್ಷೆ ಮುಗಿದು ಕ್ಲೋಸ್ ಮಾಡಿದ ತಕ್ಷಣ ನಿಮ್ಮ ಅಂಕಗಳು ಸಿಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ಅಭ್ಯರ್ಥಿಗಳಿಗೆ ತುಂಬಾ ಅನುಕೂಲಕರವಾಗಿದ್ದು ಶ್ರಮ ಮತ್ತು ಸಮಯ ಉಳಿತಾಯ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಹಾಗೆ ಜೊತೆಗೆ ಪರೀಕ್ಷೆ ಅಂತಕ್ಕಂಥದ್ದು ಪ್ರಾಮಾಣಿಕತೆಯಿಂದ ನಡೆಯುತ್ತೆ, ಎಲ್ಲಾ ರೀತಿಯಿಂದ ಪ್ರಶ್ನೆಗಳು ನಿಮಗೆ ಸಿಗುತ್ತೆ. ನ್ಯಾಯಸಮ್ಮತವಾದಂತಹ ಕಂಪ್ಯೂಟರ್ ಆಧಾರಿತ ಮೌಲ್ಯಾಂಕನ ನಡೆಯುತ್ತೆ. ಇನ್ನು ಸರ್ಕಾರದ ನಿರ್ಧಾರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನ ವೇಗವಾಗಿ ಮತ್ತು ಪಾರದರ್ಶಕವಾಗಿ ಮುಗಿಸ್ಲಿಕ್ಕೆ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಾರೆ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಂದ್ರೆ TET ಪರೀಕ್ಷೆಗಳು ಕಂಪ್ಯೂಟರ್ ಆಧಾರಿತ ಆನ್ಲೈನ್ ವಿಧಾನದಲ್ಲಿ ನಡೆಯಲಿದ್ದು ಇದರಿಂದ ಪಾರದರ್ಶಕತೆ ಮತ್ತು ತ್ವರಿತ ಫಲಿತಾಂಶ ಅಭ್ಯರ್ಥಿಗಳಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನ ಈ ಒಂದು ದಿನಪತ್ರಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ಪರೀಕ್ಷೆ ಹೇಗೆ ನಡೆಯುತ್ತೆ ಏನು ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ನಮಗೆ ಅಧಿಕೃತವಾಗಿ ತಿಳಿಯುತ್ತೆ ಅಂತಕ್ಕಂಥ ಮಾಹಿತಿಯನ್ನ ಹಂಚ್ಕೊಳ್ತಾ, TETಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಅನ್ನ ಕವರ್ ಮಾಡ್ಲಿಕ್ಕೆ ಪ್ರಯತ್ನ ನಾವು ಕೂಡ ಮಾಡ್ತೀವಿ. ಬಹಳ ಜನ ಕೇಳ್ತಾ ಇದ್ರಿ ಸರ್ ಪೇಯ್ಡ್ ಕ್ಲಾಸ್ ಅಂತ. ಪೇಯ್ಡ್ ಕ್ಲಾಸ್ ಯಾವುದನ್ನು ನಾನು ಇನ್ನು ಮಾಡ್ಬೇಕಂತಕ್ಕಂಥ ವಿಚಾರ ಇಲ್ಲ. ಎಲ್ಲವೂ ಕೂಡ ಉಚಿತವಾಗಿ ನಿಮಗೆ ಸಿಗೋ ಸಾಧ್ಯತೆ ಇದೆ ಅಂತಕ್ಕಂಥ ಮಾಹಿತಿಯನ್ನು ಹೇಳಿ ಈ ಒಂದು ವಿಚಾರವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.